ನಿನಗೆ ಮೃತ್ಯುವಿನ ಭಯವಿಲ್ಲ ಅಲ್ಲವೇ ಅಶ್ವತ್ಥಾಮ? ನಾನು ನಿನ್ನಿಂದ ನಿನ್ನ ಮೃತ್ಯುವನ್ನೇ ಕಸಿದುಕೊಳ್ಳುವೆ. ನೀನು ಅಮರನಾಗುವ ಅಭಿಶಾಪ ನೀಡುತ್ತಿದ್ದೇನೆ. ನಿನ್ನ ಶರೀರದ ಪ್ರತಿ ಅಂಗವೂ ಕೊಳೆತು ಹೋಗುವುದು. ನಿನ್ನ ಶರೀರದ ಪ್ರತಿ ರಂಧ್ರದಿಂದಲೂ ರಕ್ತ ಹಾಗೂ ಕೀವುಗಳು ಹರಿಯುವವು. ನಿನ್ನ ಬಳಿ ಯಾರೂ ಬರುವುದಿಲ್ಲ ಅಶ್ವತ್ಥಾಮ. ಏಕಾಂಗಿಯಾಗಿ ಸಮಯದ ಅಂತ್ಯದವರೆಗೂ ಪೃಥ್ವಿಯ ಮೂಲೆ ಮೂಲೆಗಳಲ್ಲೂ ಅಲೆದಾಡುತ್ತಲೇ ಇರುವೆ. ಪ್ರತಿ ಕ್ಷಣವೂ ಮೃತ್ಯುವಿಗಾಗಿ ಪ್ರಾರ್ಥನೆ ಮಾಡುವೆ, ಆದರೆ ನಿನಗೆ ಮೃತ್ಯು ದೊರೆಯುವುದಿಲ್ಲ. ಅಜ್ಞಾನದಲ್ಲಿ ಬದುಕುವೆ, ಅಂಧಕಾರದಲ್ಲಿ ಬದುಕುವೆ. ಇಡೀ ಸಮಾಜವೇ ನಿನ್ನನ್ನು ಧಿಕ್ಕರಿಸುತ್ತದೆ, ಆದರೆ ನೀನು ಉಸಿರಾಡುತ್ತಲೇ ಇರುವೆ ಅಶ್ವತ್ಥಾಮ. ನೀನು ಉಸಿರಾಡುತ್ತಲೇ ಇರುವೆ.